ಹಾಕ್ಯಾರ, ನೆಲಕ ಕಸವ ಹಾಕ್ಯಾರ. ಏ, ಹಾಕೋರಪ್ಪ ಹಾಕ್ಯಾರ, ನೆಲಕ ಕಸವ ಹಾಕ್ಯಾರ. ಎಸಿತಾರಪ್ಪ ಎಸಿತಾರ, ತ್ಯಾಜ್ಯವ ಎಲ್ಲೆಡೆ ಎಸಿತಾರ. ಎಸಿತಾರಪ್ಪ ಎಸಿತಾರ, ತ್ಯಾಜ್ಯವ ಎಲ್ಲೆಡೆ ಎಸಿತಾರ. ರೋಗ ಹೇಗೆ ಬಂತಪ್ಪ, ಏಕೆ ಹೀಗೆ ಆಯ್ತಪ್ಪ? ಏ, ರೋಗ ಹೇಗೆ ಬಂತಪ್ಪ, ಏಕೆ ಹೀಗೆ ಆಯ್ತಪ್ಪ? ರೋಗಕ್ಕೆ ಕಾರಣ ನಾವಪ್ಪ, ನಮ್ಮ ಅಜ್ಞಾನ ಸಾಕಪ್ಪ. ಹೌದಿಲ್ಲ? ಹೌದಾ ಇಲ್ಲ? ರೋಗಕ್ಕೆ ಕಾರಣ ನಾವಪ್ಪ, ನಮ್ಮ ಅಜ್ಞಾನ ಸಾಕಪ್ಪ. ಹಚ್ಚಿರಪ್ಪ ಹಚ್ಚಿರೋ, ಸ್ವಚ್ಛತೆ ಹಣದ ಹಚ್ಚಿರೋ. ಹಚ್ಚಿರಪ್ಪ ಹಚ್ಚಿರೋ, ಸ್ವಚ್ಛತೆ ಹಣದಿ ಹಚ್ಚಿರೋ. ಹಚ್ಚಿರಪ್ಪ ಹಚ್ಚಿರೋ, ಸ್ವಚ್ಛತೆ ಹಣದೆ ಹಚ್ಚಿರೋ. ಏ, ಹಾಕೋರಪ್ಪ ಹಾಕ್ಯಾರ, ನೆಲಕ ಕಸವ ಹಾಕ್ಯಾರ. ಎಸಿತಾರಪ್ಪ ಎಸಿತಾರ, ತ್ಯಾಜ್ಯವೆಲ್ಲಡೆ ಎಸಿತಾರ. ರೋಗ ಹೇಗೆ ಬಂತಪ್ಪ, ಏಕೆ ಹೀಗೆ ಆಯ್ತಪ್ಪ? ರೋಗಕ್ಕೆ ಕಾರಣ ಯಾವಪ್ಪ, ನಮ್ಮ ಅಜ್ಞಾನ ಸಾಕಪ್ಪ. ರಪ್ಪೋ ಹಚ್ಚಿರೋ, ಸ್ವಚ್ಛತೆ ಹಣತೆ ಹಚ್ಚಿರೋ. ಹಚ್ಚಿರಪ್ಪ ಹಚ್ಚಿರೋ, ಸ್ವಚ್ಛತೆ ಹಣತೆ ಹಚ್ಚಿರೋ. ನೋಡ್ರಿ, ಒಂದ್ ನಿಮಿಷ. ಈ ಹಾಡು ಹಾಡು ಬರ್ದಿರೋದು ಯಾರು ಗೊತ್ತಾ? ನಿಮ್ಮಂತ ಮಕ್ಕಳು, ನಿಮ್ಮಂತ ಮಕ್ಕಳು ಬರ್ದಿರೋದು. ಯಾರು ಬೇರೆ ಕವಿಗಳು ಯಾರು ಬರ್ದಿಲ್ಲ. ಇದ್ರ ಉದ್ದೇಶ ಇಷ್ಟೇ, ನಮ್ಮ ನಿಮ್ಮ ಮನೆ ಹತ್ರ ಎಲ್ಲ ಬರ್ತಕ್ಕಂಥ ಕಸವನ್ನ ಎಲ್ಲಿ ಬೇಕಲ್ಲಿ ನಾವು ಎಸ್ಬಿಟ್ರೆ ಅದು ಹಸಿ ಕಸ ಆಗಿರ್ಬೋದು, ಒಣ ಕಸ ಆಗಿರ್ಬೋದು, ನಮ್ಮ ಸುತ್ತಮುತ್ತ ಪರಿಸರವನ್ನು ಹಾಳು ಮಾಡಿ, ನಮ್ಮ ದೇಹಾರೋಗ್ಯ ಹಾಳು ಮಾಡಿ ಹಲವಾರು ರೋಗ ರುಜಿನಗಳಿಗೆ ಕಾರಣ ಆಗುತ್ತೆ. ಅದಕ್ಕೆ ನಾವೇನ್ ಮಾಡ್ಬೇಕು? ಎಲ್ಲಿ ಬೇಕಲ್ಲಿ ಕಸ ಎತ್ತಿರೋದನ್ನ ನಾವೆಲ್ಲ ಮನಗಂಡು ಮೊದಲು ನಮ್ಮ ಮನೆ, ನಮ್ಮ ಸುತ್ತಮುತ್ತ ಪರಿಸರ ಸ್ವಚ್ಛವಾಗಿ ಇಟ್ಕೋಬೇಕು. ಪಂಚಾಯತ್ ಕಳಿಸ್ತಕ್ಕಂಥ ಗಾಡಿಗೆ, ನೀಲಿ ಬಕೆಟ್ಗೆ ಮತ್ತೆ ಹಸಿರು ಬಕೆಟ್ಗೆ ಒಣ ಕಸ ಬೇರೆ, ಹಸಿ ಕಸ ಬೇರೆ ಮಾಡಿ ಅವ್ರಿಗೆ ಸಹಕಾರ ಕೊಟ್ಟು ನಾವು ನಮ್ಮ ಮನೆಯನ್ನ, ನಮ್ಮ ಸುತ್ತಮುತ್ತ ಪರಿಸರ, ನಮ್ಮ ಗ್ರಾಮವನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ಅದಕ್ಕೆ ಎಲ್ಲರೂ ನೀವೆಲ್ಲ ಮಾಡ್ತೀರಲ್ಲ? ಇವತ್ತಿಂದ ನಿಮ್ಮ ಮನೆಯೆಲ್ಲ ನೀವೆಲ್ಲ ಕ್ಲೀನ್ ಮಾಡ್ಕೋತೀರಾ? ನಿಮ್ ಶಾಲೆ ಕೂಡ ಕ್ಲೀನ್ ಮಾಡ್ಕೋತೀರಾ? Very good.